ಬುರುಡೆ ಪ್ರಕರಣದಲ್ಲಿ ಎಷ್ಟು ಜನ ಬುರುಡೆ ಬಿಟ್ಟಿದ್ರೋ ಎಲ್ಲರೂ ಆಗ್ತಾರೆ. ಯಾಕಂದರೆ ಚಿನ್ನಪ್ಪನ ಒಬ್ಬಂದಲ್ಲ, ಅದ್ರ ಹಿಂದ್ಗಡೆ ಭಾಳ ಜನರು ಇರೋದಾರೆ. ಅವರು ಒಬ್ಬೊಬ್ಬರಾಗಿ ಇವಾಗ ಸಿಗ್ತಿದ್ದಾರೆ. ಆದರೆ ಅನುಮಾನ ಇರ್ತಕ್ಕಂಥದ್ದೇನೆಂದರೆ, ಸರ್ಕಾರವೇ ಇದ್ರ ಹಿಂದೆ ಇತ್ತು. ಇದು ಕೂಡ ಒಂದು ರೀತಿ ಬುರುಡೆ ಸರ್ಕಾರ. ಬುರುಡೆ ಬಿಡೋದ್ರಲ್ಲಿ ಈ ಸರ್ಕಾರ ಎತ್ತಿದ ಕೈ. ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲರೂ ಕೂಡ ಈ ಕುತಂತ್ರದ ಹಿಂದೆ ಅಡಗಿದ್ದಾರೆ. ಆ ಕಾರಣದಿಂದ ಯಾರ್ಯಾರನ್ನ ರಕ್ಷಣೆ ಮಾಡಬೇಕು ಅಂತ ಅವ್ರು ಅಂದ್ಕೊಂಡಿದ್ದಾರೋ ಅದು ಈಗ ಒಂದೊಂದಾಗಿ ಹೊರಗಡೆ ಬರ್ತಿದೆ. ಆದರೆ 13 ಸ್ಥಳಗಳನ್ನು ತೋರಿಸಿದ ಈ ವೇಷಧಾರಿ ಒಬ್ಬ, ಇವನು ಯಾರು ಅಂತಕ್ಕಂಥದ್ದು ಕೂಡ ಮಾಹಿತಿಯನ್ನು ಸರಿಯಾಗಿ ಸರ್ಕಾರ ಪಡ್ಕೊಂಡಿರಲಿಲ್ಲ. ಆ ಕಾರಣದಿಂದ ಇದು ಈಗ ಏನು SIT ಕೊಟ್ಟರು, SIT ಈಗ ಯಾವ ರೀತಿ ರಿಪೋರ್ಟ್ ಕೊಡ್ತದೆ ಅನ್ನೋದರ ಮೇಲೆ ಮುಂದಿನ ಇನ್ವೆಸ್ಟಿಗೇಷನ್ ನಡೀತದೆ.
ಮದ್ದೂರು.
ನಾನೀಗ ಮದ್ದೂರಿನಿಂದ ಬರ್ತಿದ್ದೇನೆ. ಮದ್ದೂರಿನಲ್ಲಿ ನಡೆದಿರ್ತಕ್ಕಂಥದ್ದು ಕಿಡಿಗೇಡಿಗಳು ಏನು ವಿನಾಯಕನ ಇದು ಪ್ರೊಸೆಷನ್ ನಡೀತಾ ಇತ್ತು. ಇನ್ನೇನು ಸ್ವಲ್ಪ ಕಾಲದಲ್ಲಿ ಅವರು ತೊಗೊಂಡೋಗಿ ನೀರಿಗೆ ಬಿಡ್ತಕ್ಕಂಥ ವಿಸರ್ಜನೆಯ ಸಮಯ ಇತ್ತು. 7 ಗಂಟೆ ಹೊತ್ತಿಗೆ ಕರೆಂಟ್ ಆಫ್ ಮಾಡಿ ಅವರು ಮಸೀದಿಗಳ ಮೇಲೆ ನಿಂತ್ಕೊಂಡು ಕಲ್ಲು ತೂರಾಟ ಮಾಡಿದ್ದಾರೆ. ಅಷ್ಟೊತ್ತಿಗೆ ಪೊಲೀಸ್ನವ್ರು ಬಂದಿದ್ದಾರೆ. ಗೊತ್ತಾಗಿದೆ ಯಾರು ಈಗ ಇದು ಕರೆಂಟ್ ತೆಗೆದ್ರು, ಕಟ್ ಮಾಡಿದ್ರು ವೈರು, ಅವರು ಸಿಕ್ಕಿದ್ದಾರೆ. ಮತ್ತು ಯಾರು ಕಲ್ಲು ತೂರಾಟ ಮಾಡಿದ್ರು ಅವರು ಸಿಕ್ಕಿದ್ದಾರೆ. ನಾನು SP ಅವರು ಮತ್ತು DC ಅವರು ಇಬ್ಬರನ್ನು, ನಾನು ಅಶೋಕ್ ಅವರು ಮತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಗೆಸ್ಟ್ ಹೌಸ್ಗೆ ಕರೆದು ಕೇಳಿದಾಗ ನೇರವಾಗಿ ಅವರು ಹೇಳಿದರು, ಇದರಲ್ಲಿ ಹಿಂದೂಗಳದ್ದು ಯಾವುದೇ ರೀತಿಯ ಸಂಚು ಇಲ್ಲ, ಇದು ಇಲ್ಲ ಸರ್, ಇಲ್ಲಿ ನಡೆದಿದ್ದೇ ಬೇರೆಯೇ, ಅವರೇ ಮಾಡಿದ್ದು. ಆದರೆ ಅದನ್ನು ನಾವು ತಣ್ಣಗೆ ಮಾಡಬೇಕು ಅಂತ ಅನ್ನೋ ಕಾರಣಕ್ಕೆ, ದೊಡ್ಡ ಅನಾಹುತ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಲಾಠಿ ಚಾರ್ಜ್ ಮಾಡಬೇಕಾಯ್ತು. ಇದಾದ ಮೇಲೂ ಕೂಡ ಅವರು ಮತ್ತೆ ಶುರು ಮಾಡಿದರು. ಮಾಡಿದ್ದಕ್ಕೆ ನಾವು ಅವರ ಮೇಲೆ FIRಗಳು ಹಾಕಿದ್ದೀವಿ. ಅವರು ಸುಮಾರು ಈಗ 22 ಜನರನ್ನು ಅರೆಸ್ಟು ಮಾಡಿದ್ದೇವೆ. ಹಿಂದೂ ಕಾರ್ಯಕರ್ತರನ್ನು ಅರೆಸ್ಟ್ ಮಾಡೋದಿಲ್ಲ, ಆದರೆ ಸಹಜವಾಗಿ ಒಂದು FIRನ್ನು ನಾವು ಹಾಕಬೇಕಾಗ್ತದೆ. ಯಾರ ಹೆಸರುಗಳು ಇಲ್ಲದೆ ನಾವು FIRನ ಫೈಲ್ ಮಾಡಿದ್ದೀವಿ, ಅದನ್ನು ಕೈ ಬಿಡ್ಬೋದು ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಎಲ್ಲ ಮುಖಂಡರುಗಳು ಈಗ ಹೋಗಿ ದೊಡ್ಡ ಸಭೆ ಆಯಿತು. ಇವತ್ತು ಸುಮಾರು 6-7 ಸಾವಿರ ಜನ ಸೇರಿತ್ತು. ದೊಡ್ಡ ಸಭೆ ಕೂಡ ಇವತ್ತು ಅಲ್ಲಿ ಆಯಿತು. ನಾವೆಲ್ಲರೂ ಭಾಗಿಯಾಗಿ ಬಂದಿದ್ದೇವೆ. ಏನೋ ಪರಿಸ್ಥಿತಿ, ಸರ್ಕಾರ ಏನು ಮಾಡ್ತಾ ಇದೆ, ಇದರಲ್ಲಿ BJPಯವರು, ದಳದವರು ಇವರೆಲ್ಲ ಸೇರಿ ರಾಜಕೀಯ ಪಿತೂರಿ ಮಾಡ್ತಿದ್ದಾರೆ ಅಂತ. ಆದರೆ ಅಲ್ಲಿ ರಾಜಕೀಯದ ಒಬ್ಬರೂ ಇರಲಿಲ್ಲ, ಏನೂ ನಡೆದಿರಲಿಲ್ಲ. ಆದರೆ congress ನವರು ಮಾಡಿದ ತಪ್ಪಿಗೆ ಇವತ್ತು ಅವರು ಓಲೈಕೆ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಓಲೈಕೆ ಮಾಡೋ ಕಾರಣದಿಂದ ಲಾ ಆ್ಯಂಡ್ ಆರ್ಡರ್ ಕೆಡ್ತಾ ಇದೆ, ಜನರ ನೆಮ್ಮದಿ ಬದುಕುಗಳು ಹಾಳಾಗ್ತಾ ಇದೆ, ಇಡೀ ರಾಜ್ಯದಲ್ಲಿ ನೆಮ್ಮದಿ ಕೆಡಿಸ್ಕೊಳ್ತಕ್ಕಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಅವರು ನನ್ನ ವೋಟ್ ಬ್ಯಾಂಕನ್ನು ಮಾತ್ರ ನಾನು ದೃಢೀಕರಣ ಮಾಡಿ ಇಟ್ಕೊಳ್ಬೇಕು ಅಂತ ಮಾಡ್ತಾ ಇರ್ತಕ್ಕಂಥ ಈ ಒಂದು ಅವರ ಕರ್ಮಕಾಂಡಕ್ಕೆ ಜನ ಬಲಿಯಾಗ್ತಾ ಇದ್ದಾರೆ. ಇದು ಆಗಬಾರ್ದು ಅಂತಕ್ಕಂಥದ್ದು ನಮ್ಮದು. ನಾವು ಇವತ್ತೇ ಅಲ್ಲೇನು ನಾವು ಮುಸಲ್ಮಾನರ ವಿರೋಧಿಗಳಂತೂ ಅಲ್ವೇ ಅಲ್ಲ, ಆದರೆ ಭಾರತೀಯ ಜನತಾ ಪಕ್ಷ ಮುಸಲ್ಮಾನರ ವಿರೋಧಿಗಳು ಅಂತಕ್ಕಂಥ ಇದನ್ನು ಕಾಂಗ್ರೆಸ್ನವರು ಎತ್ತುಕಟ್ಟಿ ಅವರನ್ನು ಓಲೈಕೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದು ಅವರ ವೋಟ್ ಬ್ಯಾಂಕನ್ನ ರಾಜಕೀಯ ಅವರು ಮಾಡ್ತಾರೆ. ಆದರೆ ನಾವು ಅಣ್ಣ ತಮ್ಮಂದ್ರಲ್ಲಿ ಇರಬೇಕು. ಸಂವಿಧಾನ ಏನು ಹೇಳ್ತದೆ? ಸರ್ವರ ಜೊತೆಯಲ್ಲಿ ಸರ್ವರು ಇರಬೇಕು. ಮೋದಿಯವರ ಮಾತೇನಿದೆ? ಸಬ್ಕಾ ಸಾಥ್, ಸಬ್ಕಾ ವಿಶ್ವಾಸ್, ಸಬ್ಕಾ ವಿಕಾಸ್ ಅವ್ರ ಸಬ್ಕಾ ಪ್ರಯಾಸ್. ಇದು ನಮ್ಮ ಏನೋ ನಡೆ ಇರ್ತಕ್ಕಂಥದ್ದು. ಆದರೆ ಇವರು ಅದನ್ನು ಏನು ಮಾಡ್ತಿದ್ದಾರೆ? ಮುಸಲ್ಮಾನರು ವಿರೋಧಿ ಇವರು, ದಲಿತರ ವಿರೋಧಿ ಇವರು ಅಂದರು. ದಲಿತರಿಗೆ ನೀವು ಎಷ್ಟು ಹೇಳಿದ್ರು ಈಗ ಗೊತ್ತಾಗೋಯ್ತು ನೀವು ಎಷ್ಟು ದೊಡ್ಡ ಕಳ್ಳರು ಅಂತ. ಇದಾದ ಮೇಲೆ ಈಗ ದಲಿತರು ನಿಮ್ಮ ಜೊತೆಯಲ್ಲಿಲ್ಲ, ಇನ್ನು ಇವ್ರನ್ನಾದರೂ ಹಿಡಿದಿಟ್ಕೊಳ್ಬೇಕು ಅಂತೇಳಿ ಈ ರೀತಿಯ ಓಲೈಕೆ ಮಾಡಿ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವಿಂಥದ್ರಲ್ಲಿ ರಾಜಕೀಯ ಮಾಡೋದಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ನಾವು ಸಹಜವಾಗಿ ಹಿಂದುತ್ವ ಮಾಡೋದ್ರ ಪರವಾಗಿ ಇರ್ತೇವೆ, ಇರಲೇಬೇಕು. ಯಾಕೆಂತಂದರೆ ಈ ದೇಶ ಹಿಂದುತ್ವ ರಾಷ್ಟ್ರ. ಇದು ಹಿಂದೂ ಜನ ಹೆಚ್ಚು ಸಂಖ್ಯೆಯಲ್ಲಿ ಯಾವುದಿರ್ತದೋ ಅದು ಹಿಂದೂ ರಾಷ್ಟ್ರ.